ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿ ಪ್ರದಾನ ಸಮಾರಂಭ. ಕ್ಷೇತ್ರಗಳಲ್ಲಿನ ವಿವಿಧ ವಿಭಾಗಗಳ ಸಾಧಕರನ್ನ ಗುರುತಿಸಿ ಗೌರವ ಸಂದಾನ. ನೂರಕ್ಕೂ ಹೆಚ್ಚು ಸಾಧಕರಿಗೆ ಪ್ರಶಸ್ತಿ ಪ್ರದಾನ. ಸದಾ ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸಿಕೊಂಡ ಪ್ರತಿಷ್ಠಿತ ಬೆಂಗಳೂರಿನ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನ ಶ್ರೀ ರಾಘವೇಂದ್ರ ಸುಂಟ್ರಹಳ್ಳಿ ಹಾಗೂ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಆಸ್ಪತ್ರೆಗಳು ಹಾಗೂ ಇನ್ನಿತರ ವೈದ್ಯಕೀಯ ಹಲವು ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆರೋಗ್ಯ ಕ್ಷೇತ್ರಗಳಲ್ಲಿನ ವಿವಿಧ ವಿಭಾಗಗಳ ಸಾಧಕರನ್ನ ಗುರುತಿಸಿ ನವೆಂಬರ್ ಇಪ್ಪತ್ನಾಲ್ಕರಂದು ನಗರದ ಗಾಂಧಿ ಭವನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಪ್ರಶಸ್ತಿ ಪ್ರದಾನವು ರಾಜ್ಯದಲ್ಲಿರುವ ಆಸ್ಪತ್ರೆಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ವಿಭಾಗದ ಸಿಬ್ಬಂದಿ ವರ್ಗಗಳ ವಿನೂತನ ಕಾರ್ಯಕ್ರಮ ಜರುಗಿದ್ದು, ಇದರಲ್ಲಿ ವಿಶೇಷವಾಗಿ ಆಯಮ್ಮಂದಿರು, ವಾರ್ಡ್ ಬಾಯ್ ಸೇರಿದಂತೆ nursing, paramedical supporting staff, technical staff ಹಾಗೂ ವೈದ್ಯರು ಸೇರಿದಂತೆ ಎಲ್ಲ ವಿಭಾಗಗಳನ್ನು ಗುರುತಿಸುವ ಬಹುದೊಡ್ಡ ಕಾರ್ಯಕ್ರಮ ನಡೆಸಲಾಯಿತು. ರಾಘವೇಂದ್ರ ಸುಂಟ್ರಹಳ್ಳಿ, ಚಂದ್ರಗುತ್ತಿ ಹೋಬಳಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲಾ. ಒಬ್ಬ ಹಳ್ಳಿ ಹುಡುಗ ಬೆಂಗಳೂರು ಆಸ್ಪತ್ರೆಯಲ್ಲಿ ಉದ್ಯೋಗ ಮಾಡಿಕೊಂಡು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಭೇಟಿಯಾಗಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದು, ಅದೇ ರೀತಿ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಉಚಿತ ಶಿಬಿರಗಳನ್ನು ಮಾಡುವುದರೊಂದಿಗೆ ರೋಗಿಗಳಿಗೆ ಸಹಕಾರ ದೃಷ್ಟಿಯಲ್ಲಿ ತೋರಿಸಿಕೊಂಡು, ಅದೇ ರೀತಿ ಸುಮಾರು ವರ್ಷಗಳಿಂದ ಆರೋಗ್ಯ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವ ರಾಜ್ಯದಲ್ಲಿರುವ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿಗಳಿಗಾಗಿ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ಮುಖೇನ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಗಾಂಧಿ ಭವನದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಅವಾರ್ಡ್ಗಳನ್ನು ಆನ್ಲೈನ್ ಅಪ್ಲಿಕೇಶನ್ ಮುಖಾಂತರ ಗುರುತಿಸಿ ಗೌರವಿಸಲಾಯಿತು. ಈ ಮಹತ್ವ ಕಾರ್ಯವು ಪೂಜ್ಯ ಗುರುಗಳಾದ ಯೋಗೇಂದ್ರ ಶ್ರೀಗಳು, ಸಾಗರದ ಮಾನ್ಯ ಶಾಸಕರಾದ ಬೇಳೂರು ಗೋಪಾಲಕೃಷ್ಣರವರು, ಮಾನ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರರವರು, ಕುಮಾರಿ ಕಾರುಣ್ಯರಾಮ್, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಆಸ್ಪತ್ರೆಯ ಮಾಲೀಕರಾದ ಡಾಕ್ಟರ್ ಸಾಂಬಶಿವರವರು, ಡಿ ಜಯಮಾಲಾರವರು, ಇನ್ನು ಹಲವು ಗಣ್ಯ ವ್ಯಕ್ತಿಗಳ ಸಹಭಾಗಿತ್ವದಲ್ಲಿ ಅತ್ಯಂತ ಯಶಸ್ವಿಯಿಂದ ಕಾರ್ಯಕ್ರಮ ಜರುಗಿತು.
ಇಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಆಗಿ ಬಹಳಷ್ಟು ಜನರಿಗೆ, ಸಂಸ್ಥೆಗಳಿಗೆ ಈ ಅವಾರ್ಡ್ ಅನ್ನು ನೀಡಲಾಗಿದೆ. ಇವತ್ತು ನಮ್ಮ ಗೋಪಾಲಕೃಷ್ಣ ಅವರು, ಬೇಲೂರು ಗೋಪಾಲಕೃಷ್ಣ ಅವರು ಶಾಸಕರು ಬೆಳಗ್ಗೆಯಿಂದ ಜೊತೆಲೇ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಎಲ್ಲ ಈ ಒಂದು ಅವಾರ್ಡ್ಸ್ ನೀಡ್ತಕ್ಕಂಥದ್ದಕ್ಕೆ ಇರುವಂಥ ಎಲ್ಲ ನಮ್ಮ ಗಣ್ಯರು, ಸ್ವಾಮೀಜಿಯವರು ಎಲ್ಲ ಬಂದಿದ್ದಾರೆ. ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಈಗಾಗಲೇ ಅವರು ಹೇಳಿದಾಗೆ ಆರೋಗ್ಯ ಕ್ಷೇತ್ರ ಇದು ಅತ್ಯಂತ ಒಂದು ಪ್ರಮುಖ ಕ್ಷೇತ್ರ ಮತ್ತು ಆ, ಜನರಿಗೆ ಈ ಒಂದು ಕ್ಷೇತ್ರದಿಂದ ಒಳ್ಳೆ ಸೇವೆಯನ್ನು ಬಯಸ್ತಾರೆ. ಯಾಕೆಂತ ಹೇಳಿದ್ರೆ ನಾವು ಆಸ್ಪತ್ರೆಗಾಗ್ಲಿ, ಕ್ಲಿನಿಕ್ಗಾಗ್ಲಿ, ನರ್ಸಿಂಗ್ ಹೋಮ್ ಆಗಲಿ ನಾವು ಹೋಗುವಂಥದ್ದು ನಮ್ಗೆ ತಾಪತ್ರ ತೊಂದರೆ ಆದಾಗ. ಒಳ್ಳೆಯ ಒಂದು ಆ, ಎಲ್ಲ ಚೆನ್ನಾಗಿದ್ದಾಗ ಯಾರು ಇಂಥ ಈ ಜಾಗಗಳಿಗೆ ಹೋಗೋದಿಲ್ಲ. ಏನೋ ಸಮಸ್ಯೆ ಇದ್ದಾಗ ಮಾತ್ರ ನಾವು ಹೋಗುವಂಥದ್ದು. ಅದರಿಂದ ಆ ತೊಂದರೆಗಳಿದ್ದಾಗ, ಕಷ್ಟದಲ್ಲಿದ್ದಾಗ ಅವಾಗ ನಮಗೆ ಯಾವ ರೀತಿಯಾದಂಥ ಒಂದು ಆರೈಕೆ ಸಿಗ್ತದೆ, ಒಂದು ಕೇರ್ ಸಿಗ್ತದೆ, ಅದು ಬಹಳ ಮುಖ್ಯ. ಅದು ಅದು ಒಂದ್ ಕಡೆ ಒಳ್ಳೊಳ್ಳೆ ಡಾಕ್ಟರ್ಗಳು, ಈಗಾಗಲೇ ಹೇಳ್ದಾಗೆ ಡಾಕ್ಟರ್ಗಳು ಖಂಡಿತ ಬಹಳ ಮುಖ್ಯನೇ. ಆದ್ರೆ ಅದ್ರ ಜೊತೆಯಲ್ಲಿ ಯಾರು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಏನಿದ್ದಾರೆ, ನರ್ಸ್ಗಳಿರ್ಬೋದು, ಅರೆವೈದ್ಯಕೀಯ ಸಿಬ್ಬಂದಿಯವರು ಇರ್ಬೋದು, ಟೆಕ್ನಿಷಿಯನ್ಗಳಿರ್ಬೋದು, ಅಥವಾ ಸ್ವಚ್ಛತೆ ಕಾಪಾಡ್ತಕ್ಕಂಥ ಅಲ್ಲಿ ಹೌಸ್ ಕೀಪಿಂಗ್ ಎಲ್ಲ ಸ್ಟಾಫ್ ಇರ್ಬೋದು, ಸೆಕ್ಯೂರಿಟಿ ಇರ್ಬೋದು, ಕ್ಲರ್ಕ್ಗಳು, ಗ್ರೂಪ್ ಗ್ರೂಪ್ ಡಿ ಎಂಪ್ಲಾಯೀಸ್ ಇರ್ಬೋದು, ಅವರು ಕೂಡ ಅಷ್ಟೇ ಮುಖ್ಯ. ಯಾಕಂದ್ರೆ ಒಂದು ಆಸ್ಪತ್ರೆಯ ವಾತಾವರಣ ಚೆನ್ನಾಗಿರ್ಬೇಕು ಮತ್ತು ಅಲ್ಲಿ ಜನ ಯಾವ ರೀತಿ ನಮ್ಮ ಜೊತೆ ಮಾತನಾಡ್ತಾರೆ. ಒಬ್ಬನ ಒಂದು ನರ್ಸು ಯಾರೇ ಒಬ್ಬ ಪೇಷಂಟ್ಗೆ ಅವರನ್ನ ಚೆನ್ನಾಗಿ ಮಾತಾಡ್ಸಿದ್ರೆ ಅಷ್ಟೇ ಬಹಳ ಅವ್ರಿಗೆ ಆ ಪೇಷಂಟ್ಗೆ ಖುಷಿ ಆಗ್ತದೆ. ಮತ್ತು ಅನೇಕ ಜನ ನೋಡ್ತೀವಿ, ಪೇಷಂಟ್ಗಳು ಆ ನರ್ಸ್, ಒಳ್ಳೆ ನರ್ಸ್ ಬಂದಾಗ ಆ ಮುಖ ನೋಡ್ಬಿಟ್ಟೆ ಅವ್ರಿಗೆ ಒಂಥರ ಖುಷಿ ಆಗ್ತದೆ. ಯಾಕಂದ್ರೆ ಆ ರೀತಿಯಾದಂತ ಒಂದು ಸಂಭಾಷಣೆ, ಆ ನರ್ಸಿನ ಒಂದು ಆ ಒಳ್ಳೆ ಕೆಲಸ ಮಾಡ್ತಕ್ಕಂಥ ನರ್ಸಿನ ನರ್ಸಲ್ಲಿರುವಂತ ಒಂದು ಶಕ್ತಿ ಏನಂತ ಹೇಳಿದ್ರೆ ಆ ಒಂದು ಪ್ರಭಾವವನ್ನು ಬೀರುವಂತ ಶಕ್ತಿ ಇದೆ. ಅದರಿಂದ ಯಾರೇ ಇರ್ಬೋದು, ಅದು ನಾವು ಎಲ್ಲರನ್ನೂ ಕೂಡ ಗೌರವಿಸುವಂಥದ್ದು ಮತ್ತು ಅದನ್ನು ಗುರುತಿಸುವಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ಇದು ಈ ಒಂದು ವಿಚಾರದಲ್ಲಿ ಆದ್ಯತೆ ಕೊಟ್ಟಿರೋದು ನಮ್ಮ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇಂಥವ್ರನ್ನೆಲ್ಲ ಗುರುತಿಸಿ ತಾವು ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಯಿಂದ ಅಲ್ಲ, ರಾಘವೇಂದ್ರ ಅವರು ಮತ್ತು ಆ ಸಾಂಬಶಿವ ಅವರು, ಡಾಕ್ಟರ್ ಅಲ್ವಾ ನೀವು, ಡಾಕ್ಟರ್ ಸಾಂಬಶಿವ ಅವರು ಮತ್ತು ರಾಘವೇಂದ್ರ ಅವರು, ಅವರು ಇದನ್ನ ಈ ಒಂದು ವಿಷಯದ ಇದ್ರ ಬಗ್ಗೆ ಗಮನ ಕೊಟ್ಟು ಇಂಥವ್ರಿಗೆ ನಾವು ಗುರುತಿಸ್ಬೇಕು, ಇಂಥವ್ರಿಗೆ ಸನ್ಮಾನಿಸ್ಬೇಕು, ಇಂಥವ್ರಿಗೆ ಒಂದೆಲ್ಲ ಅಪ್ಲಿಕೇಶನ್ಗಳೆಲ್ಲ ತಗೊಂಡು ಎಲ್ಲರೂ ಕೂಡ ಪಾರದರ್ಶಕವಾಗಿ ಮಾಡಿದ್ದಾರೆ. ಆದ್ರಿಂದ ನಿಜವಾಗ್ಲೂ ಇದೊಂದು ವಿನೂತನವಾದಂತ ಒಂದು ಪ್ರಯತ್ನ ಮತ್ತು ಒಂದು ಕಾರ್ಯಕ್ರಮ. ಇದೇ ರೀತಿಯವರು ಇನ್ನು ಎಲ್ಲರೂ ಇದನ್ನು ನೋಡಿ, ನಿನ್ನೆನೂ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿದೆ, ಅಲ್ಲಿ ಎಲ್ಲಾ ನರ್ಸ್ಗಳನ್ನೆಲ್ಲ ಕರೆಸಿ ಅವರಿಗೆ ಸನ್ಮಾನ ಮಾಡಿದ್ರು. ಸೊ ಈ ರೀತಿಯಾಗಿ ನಾವು ಯಾವಾಗಲೂ ಡಾಕ್ಟರ್ ಡಾಕ್ಟರ್ ಡಾಕ್ಟರ್ಗೆ ಹೊಗಳ್ತಾ ಇರ್ತೀವಿ. ಆದ್ರೆ ಡಾಕ್ಟರ್ಗಿಂತ ಅದು ಆ ಜೊತೆಲಿರುವಂತ ಈಗ ಒಂದು ಸರ್ಜರಿ ಆಗ್ಬೇಕಾದ್ರೆ ಅನೇಕ ಡಾಕ್ಟರ್ಗಳ ಜೊತೆ ಜೊತೆಲಿ ಯಾರು ಒಳ್ಳೆ ಎಕ್ಸ್ಪೀರಿಯನ್ಸ್ ನರ್ಸ್ಗಳು ಇರ್ತಾರೆ, ಅವರು ಬಹಳ ಮುಖ್ಯ ಆಗ್ತಾರೆ. ಆ- ಆ ಓ ಟಿ ಸ್ಟಾಫ್ ಏನಿರ್ತಾರೆ ಅವರು ಆ ಒಂದು ಸಿಸರ್ ಕೊಡುವಂಥದ್ದು, ಬ್ಲೇಡ್ ಕೊಡುವಂಥದ್ದು, ಒಳ್ಳೆ ಅನುಭವ ಇರುವಂತ ನರ್ಸ್ ಅಂತ ಓ ಟಿ ಸ್ಟಾಫ್ ಇದ್ರೆ ಅವಾಗ ಡಾಕ್ಟರ್ ಕೂಡ ಸರ್ಜರಿ ಮಾಡಿ ಧೈರ್ಯ ಇರ್ತದೆ. ಡಾಕ್ಟರ್ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ನಮ್ಮ ಜೊತೆಗೆ ಚೆನ್ನಾಗಿದ್ದಾರೆ ಅಂತೇಳಿ ಅವ್ರು ಅವಾಗ ಚೆನ್ನಾಗಿ ಸರ್ಜರಿ ಮಾಡ್ತಾರೆ. ಸೊ ಈ ತರ ಪ್ರತಿಯೊಂದು ಮುಖ್ಯ, ಅದನ್ನ ಆ, ನೋಡ್ಕೊಳ್ಳುವಂಥದ್ದು. ಅದರಿಂದ ಇವತ್ತು ಯಾರ್ಯಾರಿಗೆ ಅವಾರ್ಡ್ ಸಿಕ್ಕಿದೆ ಅವರಿಗೆ ನನ್ನ ಅಭಿನಂದನೆ. ಮತ್ತು ನಾವೆಲ್ಲರೂ ಕೂಡ ಸೇರಿ ಈ ಒಂದು ಆರೋಗ್ಯ ಕ್ಷೇತ್ರವನ್ನ ಇನ್ನೂ ಸದೃಢ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ಕೊಂಡು.
ಹೇಳಿ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಆರೋಗ್ಯ ಜ್ಯೋತಿ ಅವಾರ್ಡ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಮಾಡ್ತಿರುವಂಥದ್ದು ಕೇಳಿದ್ ಬಹಳ ಖುಷಿ ಆಯಿತು. ಬರಬೇಕಿದು, ಯಾಕಂದ್ರೆ ಯಾವುದೇ ಒಂದು ಸಂಸ್ಥೆಗೆ ಈ ತರ ಅವಾರ್ಡ್ಗಳು ಕೊಟ್ಟಾಗ ಆ ಸಂಸ್ಥೆಗೆ ಒಂದು ಹೆಸರು, ಕೀರ್ತಿ ಬರುತ್ತೆ, ಮತ್ತೆ ಆ ಸಂಸ್ಥೆ ಬೆಳೀಲಿಕ್ಕೆ ಅವಕಾಶಗಳು ಸಿಗುತ್ತೆ ಅಂತ ನನ್ನ ಒಂದು ಭಾವನೆ. ಅದರ ಜೊತೆಗೆ ಈ ಅವಾರ್ಡ್ ಕೇವಲ ಡಾಕ್ಟರ್ಸ್ ಮಾತ್ರ ನೀವು ಕೊಡ್ತಿರೋದಿಲ್ಲ, ಅದರ ಜೊತೆಗೆ ಅಲ್ಲಿರುವ ಸಿಬ್ಬಂದಿ, ನರ್ಸ್ಗಳಿಗೆ, ಟೆಕ್ನಿಷಿಯನ್ಗಳಿಗೆ, ಈ ತರ ಎಲ್ಲ ವರ್ಕ್ ಮಾಡೋರಿಗೆ ಕೊಡ್ತಿದಾರಲ್ಲ, ಇದು ನಿಜವಾದ ಸ್ಫೂರ್ತಿದಾಯಕವಾದಂತ ಒಂದು ಅವಾರ್ಡ್ ಇದು. ಆ ಆ ಅವಾರ್ಡು ತಗೊಂಡಾಗ ಅವ್ರಿಗೆ ಎಷ್ಟು ಖುಷಿ ಆಗ್ಬೋದಲ್ವಾ, ನನಗೂ ಒಂದು ಅವಾರ್ಡ್ ಸಿಕ್ಕಿದೆ ಅಂತ ಹೇಳಿ ಆ ಸ್ಫೂರ್ತಿ ಬರುತ್ತೆ, ಶಕ್ತಿ ಬರುತ್ತೆ. ಇದರಿಂದ ಅವರ ಪ್ರೇರಣೆ ಆಗಿ ಉತ್ತಮ ಸ್ಥಾನಕ್ಕೆ ಹೋಗುವಂತ ಅವಕಾಶಗಳು ಸಿಗುತ್ತೆ. ಖುಷಿ ಆಗುತ್ತೆ. ಇವತ್ತು ನಮ್ಮ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಅವರ ಆಶ್ರಯದಲ್ಲಿ ನಡೀತಿರುವಂತ ಈ ಈ ಒಂದು ಕಾರ್ಯಕ್ರಮ ಬಹುಶಃ ಅವರಿಗೆ ಯಾರು ಪ್ಲಾನ್ ಕೊಟ್ಟರು ಗೊತ್ತಿಲ್ಲ, ಒಂದು ಅವಕಾಶ. ಇವತ್ತು ನಾವು ಎಂ ಎಲ್ ಎ ಆಗಿ ಇವತ್ತು ನಾನು ಹೇಳೋದಾದ್ರೆ, ಇವತ್ತು ನಾವು ಕೇವಲ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿರುವಂಥ ನುರಿತ ಡಾಕ್ಟರ್ಗಳಿಗೆ ಕೇವಲ ಇದಕ್ಕೆ ನಾವು ಸರ್ಕಾರದಿಂದ ಅವಾರ್ಡ್ಗಳು ಕೊಡ್ತೀವಿ, ಆ ಹಾಸ್ಪಿಟಲ್ ನಂಬರ್ ಒನ್ ಹಾಸ್ಪಿಟಲ್ ಅಂತ ಕೊಡ್ತೀವಿ, ಹೀಗೆ ಬಹಳಷ್ಟು ನಾವು ಸರ್ಕಾರದಲ್ಲಿ ಕೊಡ್ತೀವಿ. ಆದರೆ ಈ ತರ ಪ್ರೈವೇಟ್ ಸಂಸ್ಥೆಗಳಿಗೂ ಸಹ ಹಾಸ್ಪಿಟಲ್ಗಳಿಗೆ ಇವತ್ತು ಈ ತರ ಅವಾರ್ಡ್ ಕೊಡೋದಿದೆಯಲ್ಲ, ನಿಜವಾಗ್ಲೂ ಒಂದು ದೊಡ್ಡ ಶಕ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದರಿಂದ ಡಾಕ್ಟರ್ಗಳು ಬಹಳ ವಿಶೇಷವಾಗಿ ಹೇಳ್ಬೇಕಂದ್ರೆ ಭಾರಿ ಗೌರವ ಇರೋದು ಇತ್ತೀಚಿನ ದಿನದಲ್ಲಿ ಡಾಕ್ಟರ್ಗಳಲ್ಲಿ. ಬಟ್ ಏನ್ ಮಾಡ್ತೀರಿ ಪಾಪ, ನಿಮ್ಮ ಒತ್ತಡದಲ್ಲಿ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಗಲಾಟೆಗಳು ಇವೆಲ್ಲ ನಡೀತಾ ಇದ್ದವು. ಯಾವ ಕಾರಣಕ್ಕೂ ಡಾಕ್ಟ್ರು ಇವತ್ತು ಒಂದು ಜೀವವನ್ನು ಉಳಿಸುವಂತ ದೇವರಿದ್ದಂಗೆ ನಮ್ಗೆ ಇವತ್ತು ನಿಜವಾಗ್ಲೂ ಹೇಳ್ತೀನಿ. ಅಂತ ವ್ಯಕ್ತಿಗಳ ಮೇಲೆ ಕೈ ಮಾಡಬಾರ್ದು, ಅವ್ರ ಮೇಲೆ ಹಲ್ಲೆ ಮಾಡುವಂತ ವಿಚಾರಗಳು ಬಹಳಷ್ಟು ಇತ್ತೀಚೆಯಲ್ಲಿ ಬರ್ತದೆ. ಯಾಕಂದ್ರೆ ರೋಗಿಗಳು ಬಂದ ಸಂದರ್ಭದಲ್ಲಿ ಅವ್ರು ಸ್ಪಂದನೆ ಮಾಡಿರ್ತಾರೆ, ಆದ್ರೂ ಅವ್ರಿಗೆ ಸಾಕಾಗೋದಿಲ್ಲ. ಎಲ್ಲೋ ಒಂದ್ ಸ್ವಲ್ಪ ಸಣ್ಣ ವ್ಯತ್ಯಾಸ ಆದಾಗ ಆ ಆಸ್ಪತ್ರೆ ಬಗ್ಗೆ ಈ ತರ ಇದ್ರ ಮೇಲೆ ಅಪಾದನೆ ಮಾಡುವಂಥದ್ದು ಸಹಜ ಬರುತ್ತೆ. ಅದಾಗಬಾರ್ದು. ಯಾಕಂದ್ರೆ ಇವತ್ತಿನ ಡಾಕ್ಟರ್ಗಳು ಎಷ್ಟು ಒತ್ತಡದಲ್ಲಿರ್ತಾರೋ ಅಷ್ಟು ಒತ್ತಡದಲ್ಲೂ ಸಹ ಜನಸೇವೆ ಮತ್ತು ಜನರ ಸೇವೆಯನ್ನು ಮಾಡುವಂತ ಕೆಲಸವನ್ನ ಅವ್ರು ಮಾಡ್ತಿದ್ದಾರೆ. ಖುಷಿ ಆಗತ್ತೆ. ಇವತ್ತು ಪ್ರೈವೇಟ್ ಸಂಸ್ಥೆ ಆಗಿರುವಂತ ಈ ಹಾಸ್ಪಿಟಲ್ಗಳಲ್ಲಿ ಇವತ್ತು ಕಾಂಪಿಟೇಷನ್ ಯುಗ ಇದ್ದೇ ಇದೆ, ಬಹಳ ಕಾಂಪಿಟೇಷನ್. ಇವತ್ತು ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ ಇರುತ್ತೆ. ನಮ್ಮ ಲಕ್ಷ್ಮೀ ಮೆಡಿಕಲಿನ ನಮ್ಮ ಸಾಂಬಶಿವ ಡಾಕ್ಟರ್ ಇದ್ದಾರೆ, ಅವ್ರ ದಂಪತಿಯವರು ನಂಗೆ ಬಹಳ ಆತ್ಮೀಯರು ಇದ್ದಾರೆ. ಅವ್ರ ತರ ತುಂಬಾ ಡಾಕ್ಟರ್ಸ್ ನಮಗೆ ತುಂಬಾ, ನಾನು ಬರ್ತೇನೆ ಕೆಲವು ಆಸ್ಪತ್ರೆ ಕರೀತಾರೆ, ಉದ್ಘಾಟನೆಗೆಲ್ಲ ಕರೀತಾರೆ, ನಾನು ಬರ್ತೀವಿ, ಖುಷಿ ಆಗುತ್ತೆ. ಹಾಗೆ ನಿಮ್ಮ ನಮ್ಮ ಸಂಬಂಧಗಳು ಈ ತರ ಇರುತ್ತೆ. ಹಾಗಾಗಿ ಈ ಅವಾರ್ಡ್ ತಗೊಳ್ಳುವಂತ ನೀವು ಯಾರಿದ್ದೀರಿ, ನಿಮ್ಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಬ್ಬ ಶಾಸಕನಾಗಿ ಇವತ್ತು ನನಗೂ ಇಲ್ಲಿ ಕರೆದಿದ್ದಾರೆ. ನಿಜವಾಗ್ಲೂ ನಮ್ಮ ಗುರುಗಳು ಬರ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ, ಗುರುಗಳು ಬರ್ತಾ ಬಂದಿದ್ದಾರೆ, ಅವರಿಗೂ ಖುಷಿ ಆಗುತ್ತೆ. ಕಾರ್ತಿಕೇಯನ ಕ್ಷೇತ್ರ ಅಂತೇಳಿ ಅವರು ಇಲ್ಲೇ ಬೆಂಗಳೂರಲ್ಲಿ ಅವ್ರ ಮಠ ಇದೆ ಮತ್ತು ನಮ್ಮ ಸಾಗರದ ಹತ್ರ, ಹೊಸನಗರದ ಹತ್ರ ಅಲ್ಲಿಯೂ ಸಹ ಒಂದು ಮಠ ಮಾಡಿದ್ದಾರೆ. ತುಂಬಾ ಜ ಒಂದು ಜವಾಬ್ದಾರಿ ಇಟ್ಕೊಂಡು ಕೆಲಸ ಮಾಡುವಂತ ವ್ಯಕ್ತಿಗಳಾಗಿ ಸ್ವಾಮೀಜಿಯವರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವರ ಆಶೀರ್ವಾದ, ಅವ್ರ ಮಾರ್ಗದರ್ಶನ. ಮತ್ತೆ ಬಹಳಷ್ಟು ಜನ ಡಾಕ್ಟರ್ ರಾಂಜನಪ್ಪ ಬಂದು ಹೋದ್ರೆ ಈಗ ಜಸ್ಟ್ ಇಲ್ಲೆಲ್ಲ ಇದ್ರಪ್ಪ, ಎಲ್ಲೋದ್ರೆ ಗೊತ್ತಿಲ್ಲ. ಅವರು ಸ್ವಲ್ಪ ತುಂಬಾ ಜಾಸ್ತಿ ಯೂಟ್ಯೂಬರ್ ಇದ್ರಲ್ಲಿ ಜಾಸ್ತಿ ಇರೋದ್ರಿಂದ ಈಗ ಅಲ್ಲಿ ಹೇಳ್ತಾ ಇದ್ರು, ಅಲ್ಲಿ ಯಾರೋ ಒಬ್ಬ ಫೋನ್ ಮಾಡಿದ, ಎರಡು ಸ್ಪೂನ್ ತಗೊಳ್ಳೋ ಸಾಕು, ಆಮೇಲೆ ನೋಡ್ಕೊಳ್ತೀನಿ ಅಂತ ಹೇಳ್ತಿದ್ರು. ಇಲ್ಲೂ ಅದೇನೆ ಹೇಳ್ತಾ ಇದ್ರು ಅವರು. ಅಂದ್ರೆ ಅಷ್ಟು ಕಾಳಜಿ ಇರುವಂತ ಡಾಕ್ಟರ್ಗಳು ನಮ್ಮೆಲ್ಲ ಉಳಿಸುವಂತ ದೇವರು ಅಂತ ನಾವು ತಿಳ್ಕೊಂಡಿದ್ವಿ. ನಿಮ್ಮ ಬಗ್ಗೆ ಅಪಾರವಾದಂತ ಗೌರವ ಇದೆ. ಇವತ್ತು ಯಾರ್ಯಾರ ಅವಾರ್ಡ್ಗಳು ತೆಗೆದುಕೊಳ್ತೀರಿ, ನಿಮಗೆಲ್ರಿಗೂ ಶುಭಾಶಯಗಳನ್ನು ಕೋರ್ತಾ, ಈ ರಾಘವ ನಮ್ಮ ಈ ಟ್ರಸ್ಟಿನ ಚಾರಿಟಬಲ್ ಟ್ರಸ್ಟ್ ರಾಘು ಮತ್ತು ಅವರ ಸಂಗಡಿಗರು ಪಾಪ ಯುವಕರೆಲ್ಲ ಸೇರಿ ಏನೋ ಒಂದು ಸಾಧನೆ ಮಾಡ್ಬೇಕಂತ ಅವರು ತಿಳ್ಕೊಂಡ್ರು. ಏನ್ ಸಾಧನೆ ಅಂತ ಹೇಳಿದ್ರೆ, ನಮ್ಮ ಪ್ರೈವೇಟ್ ಹಾಸ್ಪಿಟಲ್ ಇರುವಂತವರಿಗೆ ಅವಾರ್ಡ್ ಕೊಡಬೇಕು ಅನ್ನೋದು ಒಂದು ಚಿಂತನೆ ಇದೆಯಲ್ಲ, ದೊಡ್ಡ ವಿಚಾರ ಇದು. ಬಹಳ ಚೆನ್ನಾಗಿ ಮಾಡಿದ್ದೀರ ರಘು. ನೀವೆಲ್ಲ ಎಲ್ಲರಿಗೂ ಮತ್ತೊಮ್ಮೆ ಅವರ ದೊಡ್ಡ ಚಪ್ಪಾಳೆ ನಿಮ್ದೆಲ್ಲರೂ ಬರ್ಲಿ. ಯಾಕಂದ್ರೆ ಈ ತರ ಇದೇ ತರ ಪ್ರೇರಣೆ ಆಗಿ ಇನ್ನೊಂದು ಸಂಸ್ಥೆ ನಿಮಗೆ ಅವಾರ್ಡ್ ಕೊಡ್ಬೇಕು ಅನ್ನೋದು ನಮ್ದು ಉದ್ದೇಶ. ನಿಮ್ಮ ಇನ್ನೊಂದು ಸಂಸ್ಥೆ ಈ ತರ ಬಂದು ಅವಾರ್ಡ್ ಕೊಟ್ರೆ ಖುಷಿ ಆಗತ್ತೆ. ಆ ತರ ಆಗ್ಬೇಕು ಅನ್ನೋ ಬೆಳವಣಿಗೆಯಲ್ಲಿ ಈ ತರ ಸಂಸ್ಥೆಗಳು ಅವಾರ್ಡ್ ಕೊಟ್ಟಷ್ಟು ಖುಷಿ ಆಗತ್ತೆ. ಅಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಬಂದಾಗ ಖುಷಿ ಆಯ್ತು ರಘು. ಇವತ್ತು ಮಿನಿಸ್ಟ್ರಿಗೆ ನಾನು ಹೇಳಿದ್ದೆ ಬರ್ಬೇಕು ಅಂತ ನಾನು ಹೇಳಿದ್ದೆ ಅವರಿಗೆ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಲೇಟ್ ಆಗ್ಬೋದೇನೋ ಗೊತ್ತಿಲ್ಲ. ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೆ, ಸಂತೋಷ್ ಲಾಡ್ ಅವರು ಬರ್ತೀನಿ, ಅವರಿಲ್ಲ, ಅವ್ರು ಸಂಡೂರಿಗೆ ಹೋಗಿದ್ದಾರೆ. ಸ್ವಲ್ಪ ನಿನ್ನೆ ಎಲೆಕ್ಷನ್ ಇರೋದ್ರಿಂದ ಸಂಡೂರಿಗೆ ಹೋಗಿದ್ದಾರೆ. ದಿನೇಶ್ ಗುಂಡೂರಾವ್ ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ಬೋದು. ಒಟ್ನಲ್ಲಿ ನಮಗೂ ಇಲ್ಲಿ ಬಂದು ಡಾಕ್ಟರ್ಗಳ ಜೊತೆ ಇರುವಂತ ಅವಕಾಶ ಸಿಕ್ಕಿದೆ, ಖುಷಿಯಾಗಿದೆ, ಸಂತೋಷ ಆಗಿದೆ. ಈ ಸಂಭ್ರಮವನ್ನ ನೀವೆಲ್ಲರೂ ಆಚರಣೆ ಮಾಡಿ ಅಂತ ಹಾರೈಸಿ. ಹಾ, ಅದೇ ವಿಭಿನ್ನವಾದಂತ ಪ್ರಶಸ್ತಿ ಅಂದ್ರೆ ಹೌಸ್ ಕೀಪಿಂಗ್ ಮಾಡೋರಿಗೂ ಪ್ರಶಸ್ತಿ ಇದೆಯಾ ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗತ್ತಲ್ವಾ? ಇದೆಲ್ಲ ಬಹಳ ಗೊತ್ತೆ. ಏನೋ ಪಾಪ ಅವ್ರು ಕ್ಲೀನ್ ಮಾಡೋರು ಅಂತ ಹೇಳಿ ಅವರಿಗೆ ಅಷ್ಟು ಜವಾಬ್ದಾರಿ ಕೊಡಲ್ಲ. ಅವರಿಗೂ ಒಂದು ಪ್ರಶಸ್ತಿ ಕೊಟ್ಟಾಗ ಆ ಖುಷಿ ಆ ತಗೊಳ್ಳುವಂತವ್ರಿಗೆ ಎಷ್ಟು ಖುಷಿ ಆಗುತ್ತಲ್ವಾ? ಹಾಗೆ ಆ ತರ ಖುಷಿಯಾದಂತ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಶುಭವನ್ನು ಹಾರೈಸಿ ಈ ಈ ಸಮಾರಂಭದಲ್ಲಿ ಬಂದಂತ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸಿ ಎಲ್ಲರಿಗೂ ಒಳ್ಳೇದಾಗ್ಲಿ.
ಇವತ್ತು ರಾಘವ ಚಾರಿಟಬಲ್ ಟ್ರಸ್ಟ್ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಡಾಕ್ಟರ್ಸ್ನು ಗುರುತಿಸಿರೋದು ಎಲ್ಲರೂ ಮಾಡ್ತಾ ಇದ್ದಾರೆ. ಮೆಡಿಕಲ್ ಇನ್ಸ್ಟಿಟ್ಯೂಷನು, ಡಾಕ್ಟರ್ಸು, ನಮ್ಮದು ರಿಯಲ್ ಎಸ್ಟೇಟ್ ಕಂಪನೀಸು, ಸ್ಕೂಲ್ಸ್ನು ಗುರುತಿಸಿರೋರು ತುಂಬ ಜನ ಇದ್ದಾರೆ. But Raghava, you are doing very good. Not only doctors, house keeping ಇಂದ ಎಲ್ಲ ಡಿಪಾರ್ಟ್ಮೆಂಟ್ನ ಐಡೆಂಟಿಫೈ ಮಾಡೋದು ತುಂಬ ಒಳ್ಳೆ ಕಾರ್ಯಕ್ರಮ. ನಾನೀಗ ಅನ್ಕೊಂತಾ ಇದ್ದೀನಿ, ನಾವು ಬಿಲ್ಡರ್ಸ್ ಮಾತ್ರ ಗುರುತಿಸ್ತಾ ಇದ್ದಾರೆ, ನಮ್ಮ ಕಂಪನಿಯಲ್ಲಿ ಸುಮಾರು ಜನ ಎಂಪ್ಲಾಯೀಸ್, ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ಇದ್ದಾರೆ. ಅದೊಂದು ಕಾರ್ಯಕ್ರಮ ಮಾಡಿದ್ರೆ ಏನೋ ಚೆನ್ನಾಗಿರುತ್ತದೆ. ಆ ಥರ ಎಲ್ಲರೂ ಎಲ್ಲ ಡಿಪಾರ್ಟ್ಮೆಂಟ್ ಗುರುತಿಸೋದು ತುಂಬ ಕಡಿಮೆ ಇದೇ ಫಸ್ಟ್ ಅನ್ಕೊಂತಾ ಇದ್ದೀನಿ. Raghava, congratulation, you are very doing good. And ಹಂಗೆ We respect. ನಾವು we are running also one polyclinics. We are very soon we are starting one small hospital also. It's the inspiration of ನಮ್ಮ ಸಾಂಬಶಿವಣ್ಣ. ಅಣ್ಣ ಬನ್ನಿ. ಇವರು ಜಯಮಾಲ ಅಣ್ಣ, ಸಾಂಬಶಿವಣ್ಣ ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ರೆ. ನಿಜವಾಗ್ಲೂ ನಾನು ಅಣ್ಣ ಬಗ್ಗೆ ಹೇಳ್ಬೇಕು, ವೆರಿ ತುಂಬಾ ಕಡಿಮೆ ಕಾಸ್ಟಲ್ಲಿ ಇವರು ಆರೋಗ್ಯ ಸೇವೆ ಮಾಡ್ತಾ ಇದ್ದಾರೆ. ಆಕ್ಚುಲಿ ಆರೋಗ್ಯ ಜ್ಯೋತಿ ಅಲ್ಲ, ಆರೋಗ್ಯ ಸೇವಾ ಅನ್ಬೇಕನ್ನ. ನೀವು ಆರೋಗ್ಯ ಸೇವೆ ಮಾಡ್ತಾ ಇದ್ದಾರೆ. ಯಾವ ಆರೋಗ್ಯ ಜ್ಯೋತಿ ಜ್ಯೋತಿ ಅಲ್ಲ, ಆರೋಗ್ಯ ಸೇವೆ ಮಾಡೋರು ಎಲ್ಲರಿಗೂ ನೀವು ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಕಾರ್ಯಕ್ರಮ. ಈ ಅವಕಾಶ ಕೊಟ್ಟರೆ ಎಲ್ಲರಿಗೂ ತುಂಬಾ thanks. ಜೈ ಕರ್ನಾಟಕ.
ರಾಘವೇಂದ್ರ ಸುಂಟ್ರಳ್ಳಿ, ಆ, ಶ್ರೀ ಲಕ್ಷ ಶ್ರೀ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಸೇವಾ ಫೌಂಡೇಶನ್ನ ಚೇರ್ಮನ್ ಆ್ಯಂಡ್ ಫೌಂಡರ್. ಅದೇ ರೀತಿ ಆ, ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ನ ಸಿ ಇ ಕೆಲಸ ಮಾಡ್ತಿದ್ದೀನಿ. ಸುಮಾರು ಹನ್ನೆರಡು ವರ್ಷದ ಆಸ್ಪತ್ರೆಯ ಜೀವನದಲ್ಲಿ ಆ, ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಯಾಕೆಂದರೆ ಸುಮಾರು ಮೂರು ತಿಂಗಳ ಸತತ ಪ್ರಯತ್ನದಿಂದ ಈ ದಿನ ಏನು ನಾವು ಆರೋಗ್ಯ ಜ್ಯೋತಿ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬ ಶೀರ್ಷಿಕೆಯಲ್ಲಿ ಆ, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ರಾಜ್ಯದ ಮೂವತ್ತು ಜಿಲ್ಲೆಗಿಂತ ಹೆಚ್ಚು ಜಿಲ್ಲೆಯಲ್ಲಿರ್ತಕ್ಕಂಥ ಆ, ಸಿಬ್ಬಂದಿಗಳನ್ನು ಗುರುತಿಸಿ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವೇನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆ, ಹಲವಾರು ಆ, ಆಸ್ಪತ್ರೆಗಳು ನನ್ನ ಜೊತೆಗೆ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ಸು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಏನು ನಾವು ಈಗ ನಿಮ್ಮ ಮುಂದೆ ಬಂದಿದ್ದೀವಿ, ಈ ಕಾರ್ಯಕ್ರಮ ಚಾಲನೆ ಆಗಿದೆ. ಸೊ ಇದರ ಜೊತೆಗೆ ಇವತ್ತು ರಾಜ್ಯದ ಎಲ್ಲ ಖಾಸಗಿ ಮತ್ತು ಆ, ಸರ್ಕಾರಿ ಆಸ್ಪತ್ರೆಗಳಿಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಬರೀ ಆ ವೈದ್ಯರಿಂದ ಆಸ್ಪತ್ರೆಗಳು ನಡೆಯೋದಿಲ್ಲ, ಹಲವಾರು ಸಿಬ್ಬಂದಿಗಳು ಬೇಕಾಗತ್ತೆ, ಹೌಸ್ ಕೀಪಿಂಗ್ಗಳು ಬೇಕಾಗುತ್ತೆ, ವಾರ್ಡ್ ಬಾಯ್ ಬೇಕಾಗುತ್ತೆ, ನರ್ಸಿಂಗ್ ಬೇಕಾಗುತ್ತೆ, ಪ್ಯಾರಾಮೆಡಿಕಲ್ ಸ್ಟಾಫ್ ಬೇಕಾಗುತ್ತೆ. ಅವರಿಗೆಲ್ಲ ಹತ್ತಾರು ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನ ವೈಯಕ್ತಿಕವಾಗಿ ಗುರುತಿಸಿ ಗೌರವಿಸಬೇಕು ಅನ್ನೋ ಒಂದು ಕಾರ್ಯಕ್ರಮದಿಂದ ನಮ್ಮ ರಾಘವಿ ಚಾರಿಟಬಲ್ ಟ್ರಸ್ಟ್ನ ವೆಬ್ಸೈಟಲ್ಲಿ ಒಂದು ಫಾರ್ಮ್ನ ಅಪ್ಲೋಡ್ ಮಾಡಿ, ಆ ಅಪ್ಲೋಡ್ ಮುಖಾಂತರವಾಗಿ ಅವ್ರನ್ನ ಆಯ್ಕೆ ಮಾಡೋಕ್ಕೆ ಪ್ರಕ್ರಿಯೆ ಮಾಡಿದ್ವಿ. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅಪ್ಲಿಕೇಶನ್ ಬಂತು. ಅದರಲ್ಲಿ ಸುಮಾರು ನೂರು ಜನರನ್ನು ಉತ್ತಮರೆಂದು ಆಯ್ಕೆ ಮಾಡಿದ್ದೇವೆ. ಅವರಿಗೆ ಈಗ ಪ್ರಶಸ್ತಿ ಪ್ರದಾನ ನಿಮಗೆ ನಿಮ್ಮ ಕಣ್ಮುಂದೆ ನಡೆಯಲಿದೆ. ಸೊ ಆ ನೂರು ಜನಕ್ಕೆ ಕೊಡೋದ್ರಿಂದ ರಾಜ್ಯದಲ್ಲೇ ಒಂದು ವಿಭಿನ್ನ ಕಾರ್ಯಕ್ರಮದ ಮುಖಾಂತರವಾಗಿ ಆಸ್ಪತ್ರೆ ಇಲಾಖೆಯಲ್ಲಿ ಆ, ಒಂದು ಈಗ ಈ ಕೆಲಸದಲ್ಲಿ ಹೆಚ್ಚು ಜನರಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಈ ಕಾರ್ಯಕ್ರಮ ಆ, ಪೂರಕವಾಗಲಿ ಅಂತ ಈ ಮೂಲಕ ಹೇಳ್ತಾ, ಮತ್ತು ತಾವೆಲ್ಲರೂ ಸಹಕಾರ ಮಾಡಿದ್ರ, ವಿಶೇಷವಾಗಿ ಮೀಡಿಯಾ ಮಿತ್ರರು ನನ್ನ ಹನ್ನೆರಡು ವರ್ಷದ ಜರ್ನಿಯಲ್ಲಿ ಸದಾ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಿದ್ರ. ಈ ಕಾರ್ಯಕ್ರಮಕ್ಕೂ ತಾವೆಲ್ಲ ಬಂದಿರೋದು ತುಂಬ ಖುಷಿಯಾಗಿದೆ. ಮೊದಲನೇದಾಗಿ ತಮಗೂ ಕೂಡ ನಾನು ಸ್ವಾಗತವನ್ನು ಮತ್ತು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಯಾರ್ಯಾರು ಗಣ್ಯಾತಿ ಗಣ್ಯರು ಬರ್ತಾರೆ ಸರ್?
ಈಗ ಆ, ಈಗ ಲೈಟ್ ಲ್ಯಾಂಪಿಂಗಿಗೆ ನಿಮಗೆ ಬೇಳೂರು ಗೋಪಾಲಕೃಷ್ಣ ಅವರು, ಸಾಗರ ಶಾಸಕರು ಹಾಗೂ ಅರಣ್ಯ ಇಲಾಖೆಯ ನಿಗಮದ ಅಧ್ಯಕ್ಷರು ಬರ್ತಿದ್ದಾರೆ. ಹಾಗೆ ಆ, ನಮ್ಮ ಎಲ್ಲ ಆಸ್ಪತ್ರೆ ಚೇರ್ಮನ್ಗಳು ಬರ್ತಿದ್ದಾರೆ. ಆಂಧ್ರದ ಎಕ್ಸ್ ಎಮ್ ಎಲ್ ಎ ಆದಂಥ ಆ, ಪದ್ಮಾವತಿ ಜಿಲ್ಲಂಗಣ್ಣ ಅವರು ಬರ್ತಿದ್ದಾರೆ. ಅದೇ ರೀತಿ ದಿನೇಶ್ ಗುಂಡೂರಾವ್ ಅವರು ಹನ್ನೆರಡು ಗಂಟೆಗೆ ಬರ್ತಿದ್ದಾರೆ. ಸೊ ಈ ರೀತಿ ಹಲವಾರು ಗಣ್ಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿದ್ದಾರೆ. ಸೊ ಹಾಗಾಗಿ ತಾವು ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಬೇಕಂತ ಕೇಳ್ಕೊಳ್ತೀನಿ.
ಸರ್, ಈ ಕಾರ್ಯಕ್ರಮ ಈ ವರ್ಷ ಮಾತ್ರನಾ?
ಪ್ರತಿ ವರ್ಷ ಮಾಡ್ತೀರಾ
ಈ ಕಾರ್ಯಕ್ರಮ ಈ ದಿನ ಮೊದಲ ಅಧ್ಯಾಯನ ಬರೆದಿದ್ದೇವೆ. ಪ್ರತಿ ವರ್ಷವೂ ಕೂಡ ಈ ಆರೋಗ್ಯ ಜ್ಯೋತಿ ಅವಾರ್ಡ್ ಶೀರ್ಷಿಕೆಯಲ್ಲಿ ವಿಭಿನ್ನವಾದಂಥ ಕಾರ್ಯಕ್ರಮಗಳು, ಅಂದರೆ ಸೌತದು ಮಾಡಬೇಕಂತ ಮುಂದಿನ ಆಲೋಚನೆಗಳಿದೆ. ಇಡೀ ಸೌತ್ನ ಒಂದು ಐದು ರಾಜ್ಯವನ್ನು ಸೇರಿಸ್ಕೊಂಡು ಮಾಡಬೇಕನ್ನೋದು ಮುಂದಿನ ವರ್ಷ ಆಯ- ಆ- ಆಲೋಚನೆ ಇದೆ. ಎಲ್ಲರ ಸಹಕಾರ ಚೆನ್ನಾಗಿದ್ರೆ ಖಂಡಿತವಾಗಿ ಅದನ್ನು ಮಾಡ್ತೀವಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಯುತ್ತೆ.
ನಮಸ್ಕಾರ, ನಾನು doctor Sambashiva, medical director, Shri Lakshmi group of hospitals, Bangalore. ಈ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಪ್ರೋಗ್ರಾಮನ್ನು ರಾಘವಿ ಗ್ರೂಪ್ ಆಫ್ ಅಸೋಸಿಯೇಷನಿಂದ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬ ಸಂತೋಷ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಇದು ಫಸ್ಟ್ ಟೈಮು ಕರ್ನಾಟಕದಲ್ಲೇ ಎಲ್ಲ type of health workers, hospital related ವರ್ಕರ್ಸ್ನ ನೋಡಿ, ಅವರ ಒಳ್ಳೆಯ ಸ್ಕಿಲ್ಸು ಮತ್ತು ಅವರ ಡೆಡಿಕೇಶನ್ ಟು the service ಇರುವಂಥವ್ರನ್ನ identify ಮಾಡಿಬಿಟ್ಟು ಈ ಅವಾರ್ಡ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ರಾಘವಿ ಗ್ರೂಪ್ ಆಫ್ ಚಾರಿಟಬಲ್ ಟ್ರಸ್ಟ್ಗೆ ತುಂಬ ಧನ್ಯವಾದವನ್ನು ಹೇಳ್ತಾ, ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಅವ್ರ ಜೊತೆಗೆ ಸಹ ಅಸೋಸಿಯೇಟೆಡ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಆ, ಹರ್ಷದಿಂದ ತಿಳಿಸುತ್ತೇನೆ.